ಈ ಕಡೆ ಬನ್ನಿ.
ನಾಗ ಏ ನಾಗರಾಜ್
ಈ ಕಡೆ ಬನ್ನಿ, ಈ ಕಡೆ ಬನ್ನಿ,
ಬಂದೆ.
ಈ ಕಡೆ ಬಂದ್ಬಿಡಿ, ಅಲ್ಲಿ ಬರ್ತಾರೆ ಬನ್ನಿ. ಅಲ್ಲ
ಈ ಕಡೆ ಜಾಗ. ಒಂದು ನಿಮಿಷ, ಒಂದು ನಿಮಿಷ, ಮುಂದೆ ಮುಂದೆ ಹೋಗಿ ಬಾ.
ಇರಾಮ್ ಇರಾಮ್, ತಲೆಗೆಲ್ಲ ಹೊಡೆದು ಬಿಡ್ತಾರೆ.
ಇಲ್ಲ ಇಲ್ಲ, ಮುಂದೆ ಹೋಗ್ತೀನಿ.
ಒಂದು ನಿಮಿಷ ಇರ್ರಿ, ಎಲ್ಲ ಹೋಗ್ತಾರೆ ಜಾಗ ಈ ಕಡೆಯಿಂದ ಬನ್ನಿ.
ಇರೋಣ ಇರೋಣ, ಹೋಗ್ಬಿಡು, ಹೋಗ್ಬಿಡ್ತಾರೆ, ಇರೋಣ.
ಒಂದು ನಿಮಿಷ ಇರಿ ಇರಿ ಇರಿ.
ಯಾಕಣ ಈ ಕಡೆ ಬರ, ಈ ಕಡೆ ಸೈಡ್ ಬರ.
ಅಲ್ಲ.
ವಿಡಿಯೋ ಮಾಡಿ, ವಿಡಿಯೋ ಮಾಡಿ, ವಿಡಿಯೋ ಮಾಡಿ, ವಿಡಿಯೋ ಮಾಡಿ, ಮಾಡಿ.
ಆ ಕಡೆ ಹೋಗ್ರಿ. ಟೆಂಟಲ್ಲಿ ಯಾರಿಲ್ಲ ಮೇಡಮ್, ಇರೋದೇ ಇಬ್ರು.
ಸಪ್ರೇಟ್ ಆಗಿ ಹಾಕ್ತೀವಿ, ಟೇಬಲ್ ಹಾಕ್ಬಿಟ್ಟು ಅಲ್ಲಿ ಆಗಮಿಸ್ತೀವಿ.
ಅಭಿಮಾನಿಗಳ ಪರಮಾತ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಇವತ್ತು ನಲವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ. ಸೊ ನಾವೀಗ ಕಂಠೀರವ ಸ್ಟುಡಿಯೋದಲ್ಲಿದ್ದೀವಿ. ಅಪ್ಪು ಸಮಾಧಿ ಬಳಿ ನೀವು ನೋಡ್ತಾ ಇರ್ಬೋದು, ಈಗ ಆಲ್ರೆಡಿ ಎಲ್ಲ ಸಿದ್ಧತೆಗಳು ಆಗಿದೆ. ಆ, ರೋಸಾ ಹೂಗಳಿಂದ ಅಪ್ಪು ಸಮಾಧಿಯನ್ನ ಅಲಂಕಾರ ಮಾಡಲಾಗಿದೆ. ಅಂದ್ರೆ ಕಲರ್ಫುಲ್ ರೋಸ್ಗಳಿಂದ. ಒಂದು ಸ್ಪೆಷಲ್ ಏನು ಅಂತಂದ್ರೆ ಅಪ್ಪು ಅವ್ರಿಗೆ ವೈಟ್ ಕಲರ್ ಅಂತ ಅಂದ್ರೆ ತುಂಬಾನೇ ಇಷ್ಟ ಅಂತೆ. ಹೀಗಾಗಿ ವೈಟ್ ರೋಸ್ಗಳನ್ನ ಹೈಲೈಟ್ ಮಾಡ್ಬಿಟ್ಟು ಈ ಒಂದು ಸಮಾಧಿಯನ್ನ ಇವತ್ತು ಅಲಂಕಾರ ಮಾಡಿರುವಂತದ್ದು. ಕುಟುಂಬದವರು ಎಲ್ಲರೂ ಸೇರಿ ಬಂದು ಇಲ್ಲಿ ಸುಮಾರು ಹತ್ತು ಗಂಟೆಗೆ ಇವತ್ತು ಪೂಜೆಯನ್ನ ಸಲ್ಲಿಸುತ್ತಿರುವಂತದ್ದು. ಜೊತೆಗೆ ಇವತ್ತು ಆ ಏನು ಇಲ್ಲಿ ಬರುವಂತಹ ಅಭಿಮಾನಿಗಳಿಗೆ ಒಂದು ಆ, ಅನ್ನದಾನದ ವ್ಯವಸ್ಥೆಯನ್ನ ಕೂಡ ಯುವರಾಜ್ ಅವರು ಮಾಡಿರುವಂತದ್ದು. ಸುಮಾರು ಒಂದು ಲಕ್ಷ ಜನಕ್ಕೆ ಈ ಒಂದು ಅನ್ನದಾನದ ವ್ಯವಸ್ಥೆಯನ್ನ ಮಾಡಿರುವಂತದ್ದು ನೀವು ಈಗ ಆಲ್ರೆಡಿ ನೋಡ್ತಾ ಇರ್ಬೋದು. ಅಂದ್ರೆ ಅಪ್ಪು ಅವರ ಬರ್ತ್ಡೇ ಅಂತ ಅಂದ್ರೆ ನಾಡಿನ ಮೂಲೆ ಮೂಲೆಗಳಿಂದ ಅಭಿಮಾನಿಗಳು ಬರ್ತಾರೆ. ಈಗ ಆಲ್ರೆಡಿ ಸಾಕಷ್ಟು ಅಭಿಮಾನಿಗಳು ಇಲ್ಲಿ ಬಂದಿರುವಂತದ್ದು. ಎಲ್ಲರೂ ಕೂಡ ಅಪ್ಪು ಅವ್ರಿಗೆ ನಮಿಸ್ಬೇಕು, ಅವ್ರನ್ನ ಕಾಣಿ ಅವರು ಅವ್ರಿಗೊಂದು ಶುಭಾಶಯ ಹೇಳ್ಬೇಕು ಅನ್ನೋ ಒಂದು ಕಾರಣಕ್ಕೆ ಎಲ್ಲರೂ ಕೂಡ ಇಲ್ಲಿ ಬಂದು ಫೋಟೋಗಳನ್ನ ತೆಗೆದುಕೊಂಡು ಅವರಿಗೆ ಒಂದು ನಮಿಸಿ ಹೋಗ್ತಿರುವಂತದ್ದು. ಸೊ ನಾನು ಈಗ ಅಭಿಮಾನಿಗಳನ್ನ ಮಾತಾಡಿಸ್ತೀನಿ, ಏನ್ ಹೇಳ್ತಾರೆ, ಎಲ್ಲಿಂದ ಬಂದಿದ್ದಾರೆ ಅಂತ ಅಂತ ಹೇಳ್ಬಿಟ್ಟು. ಸರ್, ಎಲ್ಲಿಂದ ಬಂದಿರೋದು, ಏನ್ ಹೇಳ್ತೀರಿ?
ನಾವಿಲ್ಲೇ ಕಾಮಾಕ್ಷಿಪಾಳ್ಯದಿಂದ ಬಂದಿರೋದು.
ಓಕೆ, ಏನ್ ಹೇಳ್ತೀರಿ? ಅಪ್ಪು ಈಗ ನಮ್ ಜೊತೆ ಇಲ್ಲದೆ ಮೂರನೇ ವರ್ಷದ ಬರ್ತಡೇ ಇದು, ಎಷ್ಟು ಮಿಸ್ ಮಾಡ್ಕೊಳ್
ತುಂಬ ನೋವಿದೆ ಮೇಡಮ್, ಏನು ಮಾಡೋದು, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಓಕೆ, ಸೊ ಮತ್ತಷ್ಟು ಜನರನ್ನ ಮಾತಾಡಿಸ್ತೀನಿ, ಏನ್ ಹೇಳ್ತಾರೆ ಅಂತ ಅಂತ ಹೇಳ್ಬಿಟ್ಟು. ಸೊ ಸಾಕಷ್ಟು ಜನ ಬರ್ತಿರುವಂತದ್ದು ಸಮಾಧಿ ಸ್ಥಳಕ್ಕೆ. ಸೊ ಸರ್, ಎಲ್ಲಿಂದ ಬಂದಿರೋದು, ಏನ್ ಹೇಳ್ತೀರಿ, ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀರಾ?
ಮೇಡಮ್, ನಾವು ತುಂಬ ಮಿಸ್ ಮಾಡ್ಕೊತಾ ಇದೀವಿ. ನಾವಿಲ್ಲೇ ಬಸವೇಶ್ವರ ನಗರದಿಂದ ಬಂದಿರೋದು. ಇದು ಈ ಸಂದರ್ಭದಲ್ಲಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಇವ್ರ ಹತ್ರ ಇರೋ ಲ್ಯಾಂಬೋರ್ಗಿನಿ ಯಾರು ಬೇಕಾದ್ರೂ ತಗೋಬೋದು, ಬಟ್ ದೊಡ್ಡ ಮನೇಲಿರೋ ಗುಣ, ಅವ್ರು ಮಾಡಿರೋ ಅಂಥ ಒಂದು ಸಹಾಯನ ಯಾರು ಕೊಂಡ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಇದನ್ನು ಈ ಈ ಜಗತ್ತಿರೋವರೆಗೆ ಖಂಡಿತವಾಗ್ಲೂ ಸತ್ಯ.
ಹ್ಮ್
ಇದನ್ನು ಯಾರೂ ಸಹ ಅಳ್ಸೋಕ್ಕಾಗಲ್ಲ, ಖಂಡಿತವಾಗ್ಲೂ ಸತ್ಯ.
ಸರ್, ಇವತ್ತು ಅವರು ಇದ್ದಿದ್ರೆ ನೀವೆಲ್ಲ ಅವ್ರ ಮನೆ ಮುಂದೆ ಇರ್ತಿದ್ರಿ ಅಂತ ಅನ್ಸುತ್ತೆ. ಅವರು ನಿಮ್ಗೊಂದು ಸ್ವೀಟ್ ಸ್ಮೈಲ್ಸ್ ಕೊಡ್ತಾ ಇದ್ರು ಅಂತ ಅನ್ಸುತ್ತೆ. ಎಷ್ಟು ಮಿಸ್ ಮಾಡ್ಕೊಳ್ತೀರಿ?
ಮೇಡಮ್, ತುಂಬ ಮಿಸ್ ಮಾಡ್ತೀವಿ ನಾವು. ಯಾವ ವರ್ಷನೂ ಮಿಸ್ ಮಾಡಿಲ್ಲ ಅವ್ರ ಮನೆ ಹತ್ರ ಹೋಗೋದನ್ನ.
ಹ್ಮ್
ಸೊ ಈ ವರ್ಷ ಅವ್ರು ಇಲ್ಲ ಅಂದ್ರೂ ಹೋಗ್ತಾ ಇರ್ತೀವಿ. ನಾವು ಬದುಕಿರೋವರೆಗೂ ಅವ್ರ ಮನೆ ಹತ್ರ ಹೋಗಿ ಒಂದು ವಿಸಿಟ್ ಆಗಿ ಸಮಾಧಿ ಹತ್ರ ಬಂದು ಒಂದು ಕೈ ಮುಕ್ಕೊಂಡು ಹೋಗೇ ಹೋಗ್ತೀವಿ ಮೇಡಮ್, ಖಂಡಿತ. Thank you madam.
thank you thank you sir. Sir, ಏನು ಹೇಳ್ತೀರಾ?
ಮೇಡಮ್, ಮಾತೇ ಬರ್ತಿಲ್ಲ ಮೇಡಮ್.
ಹ್ಮ್
ಏ ಏನು ಹೇಳಕ್ಕೆ, ಬಾಗಲಕೋಟೆಯಿಂದ ಬಂದಿದ್ದೀನಿ ಮೇಡಮ್. ಮೀಟ್ ಮೀಟ್ ಮಾಡೋಕ್ಕೆ ಆಗ್ತಾಯಿಲ್ಲ, ಆಗೇ ಇಲ್ಲ ಮೇಡಮ್.
ಹ್ಮ್
ಅದೊಂದು ಬೇಜಾರಿದೆ ಮೇಡಮ್ ಅಷ್ಟೇ.
ಮುಂದಿನ ಪೀಳಿಗೆ ದೇವರು ಅಂತಾನೆ ಹೇಳ್ಬೋದು ಮೇಡಮ್. ನಾವು ಅವ್ರು ಇಲ್ಲ ಅಂತ ಅನ್ನೋದನ್ನ ನಾವು ಹೇಳ್ಕೊಳಕ್ಕೆ ಆಯ್ತಿಲ್ಲ.
ನಮಸ್ಕಾರ, ರವಿಕುಮಾರ್ ಅಂತ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅನ್ನೋದು ಒಂದು ಶಕ್ತಿ ಅನ್ನೋದು ಒಂದು ನಂಬಿಕೆ. ಅವರಂಥ ಒಂದು ಪುಣ್ಯವಾದ ವ್ಯಕ್ತಿ ಯಾರೂ ಇಲ್ಲ. ನಾವು ಕಂಡಂಥ ನಮ್ಮ ಪೀಳಿಗೆಯಲ್ಲಿ ತುಂಬ ಒಂದು ಒಳ್ಳೆಯ ಆದರ್ಶಗಳನ್ನ ಇಟ್ಕೊಂಡಿದ್ದಂಥವ್ರು ಅಷ್ಟು ಹೇಳ್ಬೋದು ಅಷ್ಟೇ. ತುಂಬ ದುಃಖ ಆಗುತ್ತೆ.
ಸರ್ ಬನ್ನಿ ಸರ್.
ಮೇಡಮ್, ನಾವು ಮನೆ ಇದು ನೈಟಿಂದ ಬಂದಿರೋದು, ಚಿತ್ರದುರ್ಗದಿಂದ ಬಂದಿರೋದು. ಇವತ್ತು ಕರ್ನಾಟಕದಾದ್ಯಂತ ಎಲ್ಲ ಮೂಲೆ ಮೂಲೆಯಿಂದ ಅಭಿಮಾನಿಗಳು, ರಾಜವಂಶದ ಅಭಿಮಾನಿಗಳು ಬಂದಿದ್ದಾರೆ. ಇಷ್ಟು ತುಂಬ ಒಳ್ಳೆ ಸಂತೋಷದಿಂದ ಸಂಭ್ರಮಿಸ್ತಿದ್ದಾರೆ.
ಕೆಳ ಬೇಡ ನಂಗೆ.
ಒಳ್ಳೆ ಕ್ರೌಡ್ ಇದೆ ಮತ್ತು ಅಭಿಮಾನ್ ಒಳ್ಳೆ ರೆಸ್ಪಾನ್ಸ್ ಇದೆ. ಇದೇ ಥರ
ಸರ್, ಎಷ್ಟು ಇವಾಗ ಅಪ್ಪು ಅವ್ರ ಬಗ್ಗೆ ಏನು ಹೇಳ್ತೀರಾ? ಅಂದ್ರೆ ಮಗುನ್ ಕರ್ಕೊಂಡ್ ಬಂದಿದ್ದೀರಾ?
ಅಪ್ಪು ಅವ್ರ ಹೌದು, ನಾ ಈ ಎರಡು ದಿನದಿಂದ ನನ್ನ ಮಗ ಕರ್ಕೊಂಡು ಹೋಗಪ್ಪಾಜಿ, ಕರ್ಕೊಂಡು ಹೋಗಪ್ಪಾಜಿ ಅಂತ ಅಂತ ಅಂತಿದ್ದ.
ಹ್ಮ್
ಅದಕ್ಕೆ ಕರ್ಕೊಂಬಂದಿದ್ದೀನಿ. ತುಂಬ ಸಂತೋಷ ಆಗ್ತೈತೆ, ಅವನು ಸಂತೋಷ ಪಡ್ತಾ ಇದ್ದಾನೆ. ಹೇಳ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ ಅನ್ನ
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ
ಜೈ ಅನ್ನು,
ಜೈ.
ಜೈ.
ಇಷ್ಟನಾ ಪವರ್ ಸ್ಟಾರ್ ಅಂದ್ರೆ ಅಂದ್ರೆ
ಅಪ್ಪು ಅನ್ನ
ಅಪ್ಪು
ಹೌದಾ? ಎಷ್ಟು ಇಷ್ಟ ಅಪ್ಪು ಅಂದ್ರೆ?
ತುಂಬ ಇಷ್ಟ ಅನ್ನ.
ತುಂಬಾ ಇಷ್ಟ.
Okay okay thank you sir. So Appu ಅವ್ರಿಗೆ ಮಹಿಳಾ ಫ್ಯಾನ್ಸ್ಗಳು ಕೂಡ ಇದ್ದಾರೆ.
ಬಾ ಸರ್ ಕೇಳಿ
ಸೊ ಅವ್ರನ್ನ ಮಾತಾಡ್ಸೋಣ, ಏನ್ ಹೇಳ್ತಾರೆ ಅಂತ.
ನಾವು ಹಾಸನಿಂದ ಬಂದಿದ್ದೀವಿ.
ಓಕೆ ಮೇಡಮ್, ಓಕೆ.
ತುಂಬಾ ಅಪ್ಪು ಅಭಿಮಾನಿಗಳು ನಾವು. ಅಪ್ಪು ಅಂದ್ರೆ ತುಂಬಾನೇ ಇಷ್ಟ.
ಹ್ಮ್
ಹೇಳಕ್ಕೆ ಸಾಧ್ಯ ಆಗದಿರೋಷ್ಟು ತುಂಬಾ ನೋವು ಆಗುತ್ತೆ ಹೇಳೋದಿಕ್ಕೆ. ಆದ್ರೆ ತುಂಬಾ ಅಷ್ಟು ಅಭಿಮಾನಿ ನಾನು.
ಮಗಳಿಗೆ ಮೇಡಮ್.
ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ನಾವು ಅಪ್ಪನ ಬರ್ತಡೆಗೆ ಹೋಗ್ಲೇಬೇಕು ಅಂತ ಹೇಳಿ ಅಲ್ಲಿಂದ ಬಂದಿದ್ದೀವಿ ನಾವು ಫ್ರೆಂಡ್ಸ್ ಇಬ್ರು.
ಏನ್ ಮೇಡಮ್ ಇದು?
ಇದು ಒಂದು ಅಪ್ಪು ಬಗ್ಗೆ ಒಂದು ಆರ್ಟಿಕಲ್ ಬರ್ತಿದ್ದೀನಿ, ಬರಿತಾ ಇರ್ತೀನಿ ಅಪ್ಪು ಬಗ್ಗೆ ಅವಾಗವಾಗ ಏನಾದರೂ ಆರ್ಟಿಕಲ್ ಬರಿತಾ ಇರ್ತೀನಿ.
ಹ್ಮ್
ಮತ್ತೆ ಅಪ್ಪುಗೋಸ್ಕರನೇ ಸ್ಟೋರಿ ಮಾಡಿದ್ವಿ, ಅದೇ ಅವ್ರಿಗೆ ತಲುಪ್ಸಕ್ಕಂತ ಅವಕಾಶ ಆಗ್ಲಿಲ್ಲ ನಮ್ಗೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಇವತ್ತು ಅವ್ರ ಹತ್ರ ಇದ್ದು ಅವ್ರ ಆಶೀರ್ವಾದ ತಗೊಂಡು ಅವ್ರಿಗೋಸ್ಕರ ಇದೊಂದು ಆರ್ಟಿಕಲ್ ಹೇಳೋಣ ಅಂತಾನೆ ಅಲ್ಲಿಂದ ಬಂದಿದ್ವಿ.
ಏನ್ರ ಬಗ್ಗೆ ಆರ್ಟಿಕಲ್ ಬರ್ದಿರೋದು?
ಅಪ್ಪು ಬಗ್ಗೆನೆ, ಅಪ್ಪು ಬಗ್ಗೆನೆ ವಿಷಯ ಹೇಳ್ತೀನಿ, ಹಾ ಹೇಳ್ತೀನಿ, ಅವ್ರ ಬಗ್ಗೆನೆ ಹೇಳ್ತೀನಿ.
ಏನು ಅಂದ್ರೆ ಆ ವಿಷಯ ಟಾಪಿಕ್ ಏನು? ಅವ್ರ ವ್ಯಕ್ತಿತ್ವನ ಹೇಗೆ? ಓಕೆ, ಹೇಳಿ.
Appu ಓ ನಮ್ಮ Appu, ನಾನ್ ನಿಮ್ಮ ಅಭಿಮಾನಿ ಅಪ್ಪು.
ಈ ಕಡೆ ನೋಡಿ.
ಒಮ್ಮೆ ಈ ಅಭಿಮಾನಿಯನ್ನು ನೀ ಅಪ್ಪು ಅಪ್ಪು. ನೀ ಇಲ್ಲದ ನೋವು ಈ ಅಭಿಮಾನಿಗೆ ನಿರಂತರ ನೋವು ಅಷ್ಟೇ ಅಪ್ಪು. ಹಿಂದೆ ನೀ ಮಾಡಿದ ನೃತ್ಯ ಮುಂದಿನ ನೆನಪಿನ ನೃತ್ಯ ಅಪ್ಪು. ಎಲ್ಲರ ಮನೆಗೆದ್ದ ಮನೆಮಗ ನೀ ಅಪ್ಪು. ಕರ್ನಾಟಕದ ರಾಜರತ್ನ ನೀ ಅಪ್ಪು. ವರ್ಣಿಸಲಾರದ ವರ್ಣನೆಯ ನಗುಮುಖದ ಅಪ್ಪು. ಮಕ್ಕಳು ಬಯಸುವ ಮಗು ಮನಸ್ಸಿನ ಅಪ್ಪು. ಈ ಅಭಿಮಾನಿಗಳ ತನುಮನ ಗೆದ್ದ ನಮ್ಮ ಕಣ್ಮಣಿ ಮುತ್ತುರಾಜ ಅಪ್ಪು. ಸಹನೆಯ ಅನಾಥ ವೃದ್ಧಾಪಿಗಳ ಮನೆಗೆದ್ದ ರಾಜಕುಮಾರ ಅಪ್ಪು. ಯುವ ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸ ತುಂಬಿದ ಯುವರತ್ನ ನೀ ಅಪ್ಪು. ಮತ್ತೆ ಹುಟ್ಟಿ ಬಾ ಎಂದು ಬೇಡುವ ಅಭಿಮಾನಿ ಅಪ್ಪು. ನಿನ್ನ ಹೆಸರಲ್ಲಿಯೇ ಇದೆ ಅಪ್ಪಿಗೆಯ ಅಪ್ಪು. ಹೆಸರಲ್ಲಿಯೇ ಇದೆ ಅಪ್ಪಿಗೆಯ ಅಪ್ಪು. ನಿನ್ನ ಹೆಸರೇ ಅಭಿಮಾನಿಗಳ ಮನದಲ್ಲಿ ನಿರಂತರ ಅಪ್ಪು. ಇಂತಿ ನಿನ್ನ ಅಭಿಮಾನಿ ಅಪ್ಪು. ಅಪ್ಪುಗೋಸ್ಕರ ತುಂಬಾನೇ ಆರ್ಟಿಕಲ್ ಬರೆದಿದ್ದೀವಿ. ಅಪ್ಪು ಅಂದ್ರೆ ನಮ್ಗೆ ತುಂಬಾನೇ ಇಷ್ಟ. ತುಂಬಾ ತುಂಬಾ ಅವ್ರ ಬಗ್ಗೆ ಆರ್ಟಿಕಲ್ಗಳನ್ನ ಬರ್ದಿದ್ದೀವಿ. ಇನ್ನೊಂದು okay.
Thank you thank you thank you madam. ನೀವು ಎಲ್ಲಿಂದ ಬಂದಿರೋದು, ಏನು ಹೇಳ್ತೀರಿ ಅಪ್ಪು ಅವ್ರ ಬಗ್ಗೆ? ಎಷ್ಟು ಇಷ್ಟ ಅಪ್ಪು ಅವರಂದ್ರೆ?
ತುಂಬಾ ಇಷ್ಟ,
ಈ ಕಡೆ ನೋಡ್ಬಿಟ್ಟು ಹೇಳಿ, ಯಾವ ಸಿನಿಮಾ ಇಷ್ಟ ಅವ್ರದ್ದು?
ತುಂಬಾ ಇಷ್ಟ, ಎಲ್ಲ ಇಷ್ಟ,
ಹೌದಾ? Okay, thank you. ನೀವೇನಾದ್ರು
ತುಂಬಾ ಇಷ್ಟ.
ಸೊ ನೋಡಿದ್ರಲ್ಲ, ಇದಿಷ್ಟು ಅಭಿಮಾನಿಗಳ ಮಾತು. ಎಲ್ಲರೂ ಕೂಡ ಹೇಳ್ತಿರೋದು ಒಂದೇ, ಅವರು ವ್ಯಕ್ತಿತ್ವದಿಂದ ನಮಗೆ ತುಂಬಾನೇ ಇಷ್ಟ ಆಗ್ತಾರೆ. ಅಷ್ಟೊಂದು ಸಿಂಪ್ಲಿಸಿಟಿ, ಇಂಥ ಒಂದು ವ್ಯಕ್ತಿತ್ವವನ್ನ ನಾವು ಕಳೆದುಕೊಂಡ್ವಲ್ಲ, ಅದಕ್ಕೆ ಅವರಿಗೆ ಅವ್ರು ಇಲ್ಲದೆ ಹೋದ್ರು ನಾವು ಅವ್ರು ಇದ್ದಾರೆ ಅಂತಾನೆ ಅನಿಸ್ತಿರುತ್ತೆ ನಮ್ಗೆ ಯಾವಾಗಲೂ. ಸೊ ಅವ್ರಿಗೆ ಒಂದು ಹುಟ್ಟುಹಬ್ಬದ ಶುಭಾಶಯವನ್ನ ಹೇಳೋದಕ್ಕೆ ಬಂದಿದ್ದೀವಿ ಅಂತ ಎಲ್ಲ ಅಭಿಮಾನಿಗಳು ಇಲ್ಲಿ ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುಶೀಲ್ ಜೊತೆ ಮಂಗಳ ರಾಜಗೋಪಾಲ್, ಟಿವಿ ನೈನ್, ಬೆಂಗಳೂರು.
ಇದು ಮೂರನೇ ನಾಲ್ಕನೇ ಸತಿ ನಾನು ತಂದು ಬಿಡ್ತಾ ಇರೋದು.
ಪ್ರತಿ ವರ್ಷನೂ ಹೋಗ್ತಾ ಇರ್ತೀರಾ?
ಅಣ್ಣ ಇಲ್ಲ, ಇದು ಆ್ಯಕ್ಚುಲ ನಮ್ಮ ಹೆಸರು ಮುತ್ತು ಅಣ್ಣ, ನಮ್ಮದು ತಮಿಳ್ನಾಡು.
ಓಕೆ.
ನಾನು ಅಪ್ಪು ಸರ್ ಡ್ಯಾಡ್ ಆಗಿ ಒಂದು ತಿಂಗಳಲ್ಲಿ ಸೈಕಲ್ ಪ್ರಯಾಣ ಸ್ಟಾರ್ಟ್ ಮಾಡಿ ಮೂರು ವರ್ಷ ಸೈಕಲ್ ಪ್ರಯಾಣ ಮಾಡ್ತೇನೆ. ನಾಲ್ಕು ದೇಶ ಪ್ರಯಾಣ, ಮೂವತ್ತ್ನಾಲ್ಕು ಸಾವಿರ ಮುನ್ನೂರು ಕಿಲೋಮೀಟ್ರ್, ಟೋಟಲ್ ಸಾವಿರದ ನೂರ ಹನ್ನೊಂದು ದಿನ.
ಹಾಂ,
ಇವಾಗ ಎಂಟುನೂರ ಹದಿನಾರು ದಿನ ಪೂರ್ತಿ ಆಯಿತು ಟ್ರಾವೆಲ್ start ಮಾಡಿ.
okay
ಇವಾಗ ಬರೀ ಇಪ್ಪತ್ತೆರಡು ಸಾವಿರ ಕಿಲೋಮೀಟ್ರ್ ಪೂರ್ತಿ ಆಯಿತು.
okay
ಎಲ್ಲ ಕಡೆ ಹೋಗಿ ಅವ್ರ ಹೆಸರಲ್ಲಿ ಗಿಡಗಳು ಪ್ಲಾಂಟ್ ಹಾಕ್ಸ್ನೆ. ಆ್ಯಂಡ್ ಇವಾಗ ಬರೀ ಮೂರು ಲಕ್ಷ ಗಿಡಗಳು ಪ್ಲಾಂಟ್ ಹಾಕಿ.
okay okay
and ಇದು ಆ್ಯಕ್ಚುಲಿ ಎರಡು ಗಿನ್ನಸ್ ವರ್ಲ್ಡ್ ರೆಕಾರ್ಡ್, ಮೂರು ವರ್ಷ ಪ್ರಯಾಣಕ್ಕೋಸ್ಕರ ವರ್ಲ್ಡ್ ಲಾಂಗೆಸ್ಟ್ ಸೈಕ್ಲಿಂಗ್ ಒಂದು ರೆಕಾರ್ಡ್.
ಹಾಂ ಹಾಂ,
ಆ್ಯಂಡ್ ನಮ್ಮ ಸೈಕಲ್ ಟೋಟಲ್ ನೂರ ಇಪ್ಪತ್ತೆರಡು ಕೆ ಜಿ ವೆಯ್ಟ್ ಇರುತ್ತೆ ಅಣ್ಣ.
ಹೌದಾ?
ಅದಕ್ಕೋಸ್ಕರ ಲೆಗ್ ಮಿಷನ್ ಆಫ್ ಇಂಡಿಯಾ ಒಂದು ರೆಕಾರ್ಡು. ಇದು ಎರಡು ರೆಕಾರ್ಡ್ಗೋಸ್ಕರ ಎಲ್ಲೆಲ್ಲ ಹೋದನ ಅವೆಲ್ಲ ಪೊಲೀಸ್ ಸ್ಟೇಷನ್ಲ್ಲ ಸೈನ್ ಹಾಕಿಬಿಟ್ಟು ಅಲ್ಲಿ ಗಿಡಗಳು ಪ್ಲಾಂಟ್ ಹಾಕಿಬಿಟ್ಟು ಹೋದನೆ. ಆ್ಯಂಡ್ ಇದು ಬರೀ ನಮ್ಮ ಸೈಕಲ್ಗೆ ನೂರ ಹತ್ತು ಟೈರ್ಸ್ ಚೇಂಜ್ ಮಾಡಿ, ಸೊ ನೂರ ಹನ್ನೊಂದು ಟೈರು ಶಿವರಾಜ್ ಕುಮಾರ್ ಸರ್ ಕಡೆಯಿಂದ ರಿಸೀವ್ ಮಾಡಿದ ಬೇಸ್ಕರ ನಾನು ಬಂದಾಯ್ತು.
ಒಂದು ನಿಮಿಷ, ಅವ್ರ ಕೈಯಲ್ಲಿ ಕೊಡಿ, ಅವ್ರ ಕೈಯಲ್ಲಿ ಕೊಡಿ.
ಹಾಂ ಹಾಂ ಇಲ್ಲ ಇದೆ
ಇಲ್ಲ ತೊಗೊಳ್ಳಿ, ಹಾಂ ತೋರಿಸಿ, ಇದು ತೊಗೊಳ್ಳಿ, ಇದು ಅವ್ರ ಕೈಯಿಂದ ಫೈಲ್ ತೊಗೊಳ್ಳಿ, ಫೈಲ್ ತೊಗೊಳ್ಳಿ, ಫೈಲ್ ತೊಗೊಳ್ಳಿ.
ಅಣ್ಣ. ಹಾಂ
ಹಾಂ ಹೇಳಿ,
ಇದೆ
ಸೈಕಲ್ ಎಲ್ಲಿದೆ ಇವಾಗ?
ಸೈಕಲ್ ಆ್ಯಕ್ಚುಲ ಸ್ವಲ್ಪ ಪ್ರಾಬ್ಲಮ್ ಆಯ್ತು ಅಣ್ಣ, ಅದಕ್ಕೆ ಸೈಕಲ್ ತಗೊಂಡು ಬಂದಿಲ್ಲ.
ಹಾಂ ಹಾಂ ಹಾಂ
ಎಲ್ಲ ಬಾಕ್ಸ್ ಅದೆಲ್ಲ ಸೈ ಒಳಗಡೆ ಇರುತ್ತೆ.
ಹಾಂ ಹಾಂ ಚೇಂಜ್ ಮಾಡ್ತಾ ಇರ್ತೀರಾ ಇದು ಯಾವಾಗ ಟೈರು?
ಹಾಂ ಅಣ್ಣ, ಇವಾಗ ಸಾರ್ ಕಡೆಯಿಂದ ರಿಸೀವ್ ಮಾಡಿಬಿಟ್ಟು ಚೇಂಜ್ ಮಾಡ್ತೇನೆ ಅಣ್ಣ.
ಹಾಂ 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 ಇವಾಗ ಯಾರಿಗೆ ಭೇಟಿ ಆಗಕ್ಕೆ ಬಂದಿದ್ದೀರಾ?
ಶಿವರಾಜ್ ಕುಮಾರ್ ಸರ್ ಅಣ್ಣ.
ಹಾಂ ಹಾಂ ಶಿವಣ್ಣ ಅವರಿಂದ tyre change ಮಾಡಿಬಿಟ್ಟು.
ಹಾಂ, hundred and eleventh tyre receive ಮಾಡಿಬಿಟ್ಟು ಇವಾಗ ನೆಕ್ಸ್ಟ್ ಕರ್ನಾಟಕ ಪೂರ್ತಿ ಆಯಿತು, ನೆಕ್ಸ್ಟ್ ಕೇರಳ ಹೋದ್ನೆ ಅಣ್ಣ.
ಹಾಂ ಹಾಂ ಒಂದು ನಿಮಿಷ.
ಹಾಂ
ಬಂದ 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 ರಾಜಕುಮಾರ, ನನಗೆ ಗೊತ್ತಿತ್ತು ಗುರು. ಹಾಂ ಹೇಳಿ ಅಣ್ಣ,
ಹಾಂ
ಹೇಳಿ ಸರ್,
ಓಕೆ ಅಣ್ಣ.
ಹೇಳಿ.
ಏನಣ್ಣ ಫುಲ್ ಡೀಟೇಲ್ಸ್ ಅಣ್ಣ?
ಹಾಂ ಹೇಳಿ ಹೇಳಿ, ಎಲ್ಲಿಂದ ಬಂದಿದ್ದೀರಾ ನೀವು, ಏನು ಕಾರಣ ಏನು?
ಸೊ ಹಾಂ ಅಣ್ಣ. ಸೊ ನಮಸ್ತೆ, ನಮ್ಮ ಹೆಸರು ಮುತ್ತು ಸೆಲ್ವನ್. ನಾನು ಅಪ್ಪು ಸರ್ ತೀರೋದ ಮೇಲೆ ಮೂರು ವರ್ಷ ಪ್ರಪಂಚ ಪ್ರಯಾಣ ಮಾಡ್ತೇನೆ. ಸೊ ಈಗ ಎಂಟುನೂರ ಹದಿನಾರು ದಿನ ಪೂರ್ತಿ ಆಯಿತು. ಅವ್ರು ಡೈಡ್ ಆಗಿ ಒಂದು ತಿಂಗಳಲ್ಲಿ ಟ್ರಾವೆಲ್ ಸ್ಟಾರ್ಟ್ ಮಾಡಿ ತಮಿಳ್ನಾಡು ಟು ಲಡಾಖ್ ವಿಯಾ ಮಧ್ಯಪ್ರದೇಶ ಹೋಗಿ, ಲಡಾಖ್ ಟು ಜಮ್ಮು ವಿಯಾ ಕಾರ್ಗಿಲ್ ಹೋಗಿ, ಜಮ್ಮು ಟು ಗೋವಾ ವಿಯಾ ರಾಜಸ್ಥಾನ್ ಹೋಗಿ, ಈಗ ಕರ್ನಾಟಕ ಇವಾಗ ಪೂರ್ತಿ ಆಯಿತು. ನೆಕ್ಸ್ಟ್ ಕೇರಳ ಹೋಗ್ತೀನಿ.
ಹಾಂ, ಓಕೆ
ಸೊ ಎಲ್ಲ ಕಡೆ ಹೋಗಿ ಅವ್ರ ಹೆಸರಲ್ಲಿ ಗಿಡಗಳು ಪ್ಲಾಂಟ್ ಹಾಕ್ಸ್ನ. ಆ್ಯಂಡ್ ಇದು ಬರೀ ಮೂರು ಲಕ್ಷ ಗಿಡಗಳು ಪ್ಲಾಂಟ್ ಹಾಕಿ, ಆ್ಯಂಡ್ ಇದು ಬರೀ ಇಪ್ಪತ್ತೆರಡು ಸಾವಿರ ಕಿಲೋಮೀಟ್ರ್ ಹತ್ತೊಂಬತ್ತು ರಾಜ್ಯಗಳು ಪೂರ್ತಿ ಮಾಡಿ.
ಓಕೆ ಹಾಂ,
ಸೊ ಈಗ ನಮ್ಮ ಸೈಕಲ್ದು ಟೋಟಲ್ ನೂರ ಇಪ್ಪತ್ತೆರಡು ಕೆ ಜಿ ವೆಯ್ಟ್ ಇರುತ್ತೆ. ಆ್ಯಂಡ್ ಇದು ಎರಡು ಗಿನ್ನಸ್ ವರ್ಲ್ಡ್ ರೆಕಾರ್ಡ್, ಮೂರು ವರ್ಷ ಮೂವತ್ತ್ನಾಲ್ಕು ಸಾವಿರ ಮುನ್ನೂರು ಕಿಲೋಮೀಟರ್ ನಾಲ್ಕು ದೇಶ ಪ್ರಯಾಣಕ್ಕೋಸ್ಕರ ವರ್ಲ್ಡ್ ಲಾಂಗೆಸ್ಟ್ ಸೈಕ್ಲಿಂಗ್ ಒಂದು ರೆಕಾರ್ಡ್. ಆ್ಯಂಡ್ ನಮ್ಮ ಸೈಕಲ್ ಟೋಟಲ್ ನೂರ ಇಪ್ಪತ್ತೆರಡು ಕೆ ಜಿ ವೆಯ್ಟ್ ಇರುತ್ತೆ. ಅದಕ್ಕೋಸ್ಕರ ಲಿಂಗ್ಮಿಷನ್ ಆಫ್ ಇಂಡಿಯಾ ರೆಕಾರ್ಡ್. ಸೊ ಇದು ಎರಡು ರೆಕಾರ್ಡ್ಗೋಸ್ಕರ ಎಲ್ಲೆಲ್ಲಿ ತಾಲೂಕು ಹೋದ್ರೆ ಎಲ್ಲ ಕಡೆಯೂ ಪೊಲೀಸ್ ಸ್ಟೇಷನ್ ಸೈನ್ ಹಾಕ್ಬಿಟ್ಟು ಅಲ್ಲಿ ನೂರು ನೂರು ಗಿಡಗಳು ಪ್ಲಾಂಟ್ ಹಾಕ್ಬಿಟ್ಟು ನೆಕ್ಸ್ಟ್ ನೆಕ್ಸ್ಟ್ ತಾಲೂಕು ಹೋದ್ರೆ. ಸೊ ಇದು ಬರೀ ನಮ್ಮ ಸೈಕಲ್ದು ನೂರ ಹತ್ತು ಟೈರ್ಸ್ ಚೇಂಜ್ ಮಾಡಿ ಆ್ಯಂಡ್ ಇವಾಗ ಕೇರಳ ಎಂಟ್ರಿ ಮಾಡ್ತೇನೆ.
ಓಕೆ.
ಸೊ ನೂರ ಹನ್ನೊಂದು ಟೈರ್ ಸ್ಯಾರ್ ಕಡೆಯಿಂದ ರಿಸೀವ್ ಮಾಡಿಬಿಟ್ಟು ಹೋಗೋದಕ್ಕೋಸ್ಕರ ನಾನು ಇಲ್ಲಿ ಬಂದಾಯ್ತಣ್ಣ.
ಹೌದಾ?
ಹಾಂ, ನಾನೀಗ ತಮಿಳ್ನಾಡು ಟು ಲಡಾಖ್ ವಿಯಾ ಮಧ್ಯಪ್ರದೇಶ ಹೋಗಿ, ಲಡಾಖ್ ಟು ಜಮ್ಮು ವಿಯಾ ಕಾರ್ಗಿಲ್ ಹೋಗಿ, ಜಮ್ಮು ಟು ಗೋವಾ ವಿಯಾ ರಾಜಸ್ಥಾನ್ ಹೋಗಿ ಬಂದರೆ ಅಣ್ಣ.
ಇವಾಗ ಎಲ್ಲೆಲ್ಲಿ ಹೋಗಿದ್ದೀರಾ ನೀವು ಪ್ರಯಾಣ ಮಾಡಿ? ಹೋಗಿ ಬಂದಿದ್ದೀರಾ?
ಹಾಂ, ಇವಾಗ ಪ್ರಯಾಣ ಸ್ಟಾರ್ಟ್ ಮಾಡಿ ಅಪ್ಪು ಸರ್ ಡೈಡ್ ಆಗಿ ಒಂದು ತಿಂಗಳಲ್ಲಿ ಸ್ಟಾರ್ಟ್ ಆಯ್ತು ಅಣ್ಣ.
ಎಷ್ಟು ದಿವಸ ಆಯಿತು ನೀವು ಹೋಗಿ ಅಲ್ಲಿಗೆ?
ಅಣ್ಣ ಇವಾಗ ಇವಾಗ today eight hundred and seventeenth day ಅಣ್ಣ.
ಹೌದಾ?
ಹಾಂ ಅಣ್ಣ.
ಹೇಗೆ ಅನಿಸ್ತಾ ಇದೆ ನಿಮ್ಗೆ ಅಲ್ಲೆಲ್ಲ ಹೋಗಿ ಬಂದು ಹೋಗಿ ಬಂದಿದ್ದೀರಲ್ಲ, ಹೇಗೆ ಅನಿಸ್ತಾ?
ಅಣ್ಣ ಹಾಂ ಅಣ್ಣ, ಹಾಂ ಚೆನ್ನಾಗಿ ರೆಸ್ಪಾನ್ಸ್ ಅಣ್ಣ. ಎಲ್ಲ ಕಡೆ ಅಪ್ಪು ಅಭಿಮಾನಿಗಳು ನಮ್ಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಮೇಯ್ನಾಗಿ ಕರ್ನಾಟಕ ಅಲ್ಲಿ ಕರ್ನಾಟಕ ಪೊಲೀಸು ಅಪ್ಪು ಅಭಿಮಾನಿಗಳು ನಮ್ಗೆ ಎಲ್ಲ ಕಡೆಯೂ ಸಪೋರ್ಟ್ ಮಾಡ್ತಾರೆ. ನಾವು ಊಟ ವ್ಯವಸ್ಥೆ, ಮಲ್ಗೋದಕ್ಕೆಲ್ಲ, ಅಕಾಮಿಡೇಷನ್ಗೆಲ್ಲ ಸಪೋರ್ಟ್ ಮಾಡ್ತಾರೆ. ಪ್ಲಸ್ ಗುಜರಾತ್ ಗುಜರಾತಲ್ಲಿ, ರಾಜಸ್ಥಾನದ ಅಲ್ಬಾಟಿ ಸ್ಟ್ರೀಟ್, ಪಂಜಾಬ್ ಅನಂತಪುರ್ ಶಿಗಾಬ್, ಮಂಡಿ, ಹಿಮಾಚಲ್ ಪ್ರದೇಶ್ ಮಂಡಿಯಲ್ಲೆಲ್ಲ ಅಪ್ಪು ಅಭಿಮಾನಿಗಳ ಸಂಘವೇ ಇರುತ್ತೆ. ಸೊ ಎಲ್ಲ ಕೂಡ ನಾನು ನೋಡಿ ಎಲ್ಲ ಕಡೆಯೂ ಅಪ್ಪು ಸರ್ ಅಭಿಮಾನಿಗಳು ಎಲ್ಲೆಲ್ಲಿ ಇರ್ತಾರೆ, ಪ್ಲಸ್ ಏನೇನು ಕೆಲಸ ಮಾಡ್ತಾರೆ ನಾನು ಪುಸ್ತಕ ಕೂಡ ಬರ್ತೀನಿ.
ಓಕೆ,
ಎರಡು ಸಾವಿರ ಇಪ್ಪತ್ತೈದು ಜನವರಿ ಐದು ಡೆಲ್ಲಿ ಇಂಡಿಯಾ ಗೇಟಲ್ಲಿ official Guinness World Record travel ಪೂರ್ತಿ ಮಾಡಿಬಿಟ್ಟು ಜನವರಿ ಹದಿನೈದು ಅಪ್ಪು ಸರ್ ಸಮಾಧಿಯಲ್ಲಿ ಫ್ಲಾಗ್ ಬಿಚ್ಬಿಟ್ಟು ನಾನು ಪ್ರಯಾಣ ಪೂರ್ತಿ ಮಾಡ್ತೀನಿ ಅಣ್ಣ. ಆ್ಯಂಡ್ ಆ ಟೈಮಲ್ಲಿ ಆ ಬುಕ್ಕು ಪಬ್ಲಿಷ್ ಮಾಡ್ತೀನಿ.
ನಿಮ್ಮದು ಊರು ಸ್ಥಳ ನಿಮ್ಮದು?
ನಮ್ಮದು ತಮಿಳ್ನಾಡು ಅಣ್ಣ, ಕೊಯಂಬತ್ತೂರು.
ಹಾಂ ಹಾಂ ಹಾಂ
ಕನ್ನಡ ಇವಾಗ ಬಂದೇ ಕಲಿತೆ ಅಣ್ಣ, ಅದಕ್ಕೆ ಸ್ವಲ್ಪ ಇದಾಗುತ್ತೆ.
ಹಾಂ. ಓಕೆ, ನಿಮ್ಮ ಹೆಸರು?
ಮುತ್ತು ಮುತ್ತು ಸೆಲ್ವಣ್ಣ ಅಣ್ಣ.